ಬರೀ ಗೋಧಿ ಹಿಟ್ಟಿನಿಂದ ಮಾಡಿರೋ ಈ ಪದಾರ್ಥ ಎಷ್ಟು ರುಚಿ ಆಕತ್ತಂದ್ರೆ ಇದನ್ನು ನೀವು ಒಂದ್ಸತಿ ಮಾಡ್ಕೊಂಡು ತಿನ್ರಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ. ನಮಸ್ಕಾರ ರೀ, Shravani Adugemane ಒಳಗೆ ಸ್ವಾಗತ. ನಾನು ರಶ್ಮಿ. ಸಡನ್ ಆಗಿ ಏನಾರ ಸಿಹಿ ತಿನ್ಬೇಕನ್ಸಿದ್ರ, ಮನ್ಯಾಗ ಏನಿಲ್ಲಪ್ಪ ಬರೀ ಗೋಧಿ ಹಿಟ್ಟ ಐತಂತ ಇದ್ರ ಈ ಪದಾರ್ಥ ಖಂಡಿತ ಒಂದ್ಸತಿ ಮಾಡ್ಕೊಂಡು ತಿನ್ರಿ, ಭಾರಿ ಮಸ್ತ್ ಆಕತಿ. ಇದನ್ನು ತಯಾರಿಸೋದು ಬಹಳ ಸುಲಭ ಐತಿ. ಜಾಸ್ತಿ ತಡ ಮಾಡೋದು ಬೇಡ, ಇದನ್ನ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಇದನ್ನ ಮಾಡಾಕ ಒಂದು ಬಾಳ್ಗಿ ಒಳಗೆ ಅರ್ಧ ಕಪ್ನಷ್ಟು ನೀರು ಹಾಕಿ ಇದ್ರಾಗ 1/3 ಕಪ್ನಷ್ಟು ಬೆಲ್ಲ ಹಾಕ್ರಿ. ಬೆಲ್ಲದ ಬದ್ಲಿ ನೀವು ಬೇಕಂದ್ರೆ ಸಕ್ರಿನೂ ಹಾಕ್ಬೋದು. ಇದನ್ನ ಕರ್ಗಿಸ್ಕೊಂಡು ತಗೊಳ್ಳೋಣ. ನೋಡ್ರಿ, ಬೆಲ್ಲ ಹಿಂಗ ಪೂರ್ತಿ ಕರ್ಗಿದ ಮ್ಯಾಗ ಗ್ಯಾಸ್ ಆಫ್ ಮಾಡಿ ಇದನ್ನ ಕೆಳಗಿಳಿವಿ ಇಡ್ರಿ. ಈಗ ಇದ್ರೊಳಗೆ ಹಾಕಾಕ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಮತ್ತು ಒಣ ಕೊಬ್ಬರಿ ಹೆಚ್ಚಿ ತಗೊಳ್ಳೋಣ. ನಾನಿಲ್ಲಿ ಒಂದು ಸಣ್ಣ ಹೋಳು ಒಣ ಕೊಬ್ಬರಿ ತಗೊಂಡೇನಿ ಮತ್ತು ಒಂದು 10-10 ಗೋಡಂಬಿ ಬಾದಾಮ್ ತಗೊಂಡೇನಿ. ಕೊಬ್ಬರಿ ನಾನಿಲ್ಲಿ ತೋರ್ಸಾಕತ್ತೇನೆ ನೋಡ್ರಿ, ಹಿಂಗ ತೆಳ್ಳಗ ಉದ್ದಕ್ಕ ಕಟ್ ಮಾಡಿ ಆಮ್ಯಾಗ ಹಿಂಗ ಜೋಡಿಸಿ ಇದನ್ನ ಸಣ್ಣ ಸಣ್ಣ ಹೋಳು ಮಾಡ್ಕೊಂಡು ತಗೋರಿ. ನೀವು ನಿಮ್ಗೆ ಇಷ್ಟ ಇರೋ ಡ್ರೈ ಫ್ರೂಟ್ಸ್ ಇದ್ರಾಗ ಹಾಕ್ಬೋದು. ಇದೇ ರೀತಿ ಗೋಡಂಬಿ ಮತ್ತು ಬಾದಾಮ್ನು ಸಣ್ಣ ಸಣ್ಣ ಹೋಳು ಮಾಡ್ಕೊಂಡು ತಗೊಳ್ಳೋಣ. ನಾವು ತಗೊಂಡಿರೋ ಗೋಡಂಬಿ ಬಾದಾಮ್ ಇರಲಿ ಅಥವಾ ಕೊಬ್ಬರಿ ಇವನ್ನೆಲ್ಲ ಏನೈತೆ ನೋಡ್ರಿ, ಸಣ್ಣಕ್ಕೆ ಕಟ್ ಮಾಡ್ಕೊಂಡ ತಗೋರಿ, ದೊಡ್ಡ ದೊಡ್ಡ ತುಂಡು ಇರಬಾರ್ದು. ನೋಡ್ರಿ, ಇಲ್ಲಿ ನಾನು ಎಲ್ಲ ಕೊಬ್ಬರಿ ಬಾದಾಮ್ ಗೋಡಂಬಿ ಇವನ್ನ ಸಣ್ಣಕ್ಕೆ ಹೆಚ್ಚಿ ತಗೊಂಡೇನಿ. ಈ ಕಡೆ ನಾವೇನು ಬೆಲ್ಲದ ನೀರು ತಯಾರಿಸಿ ಇಟ್ಟಿದ್ವಿ ನೋಡ್ರಿ, ಅದು ಆರಿದ ಮ್ಯಾಗ ಇದ್ರಾಗ 1 ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ರಿ. ಇದನ್ನ ಸಾನಸಿನ ತಗೋರಿ. 2 ದೊಡ್ಡ ಚಮಚೆಯಷ್ಟು ಚಿರೋಟಿ ರವೆ ಹಾಕ್ರಿ. ಬಹಳ ಸಣ್ಣಕ್ಕಿರ್ತೈತೆ ನೋಡ್ರಿ, ನಾವು ಉಂಡೆ ಅದು ಕಟ್ಟಾಕ ಯೂಸ್ ಮಾಡ್ತೀವಿ ಅದ ರವೆ ಹಾಕ್ರಿ. 1 ಚಮಚೆಯಷ್ಟು ಏಲಕ್ಕಿ ಪುಡಿ ಮತ್ತು ನಾವು ಹೆಚ್ಚಿಟ್ಟಿರೋ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಸ್ವಲ್ಪ ಹಾಲು ಹಾಕ್ತಾ ಇದನ್ನು ಕಲಿಸ್ಕೋಬೇಕು. ನಾನಿಲ್ಲಿ 1 ಕಪ್ನಷ್ಟು ಹಾಲು ತೊಗೊಂಡಿನಿ. ಇದನ್ನು ಒಂದೇ ಸತಿ ಹಾಕಬೇಡ್ರಿ ನೋಡ್ರಿ, ಹಿಂಗೆ ಸ್ವಲ್ಪ ಹಾಕ್ತಾನೆ ಇದನ್ನು ಕಲಸ್ರಿ. ಇದನ್ನು ಕೈನಿಂದನ ಕಲಸ್ರಿ, ಸೌಟ್ ಅಥವಾ ವಿಸ್ಕರ್ ತಗೋಬ್ಯಾಡ್ರಿ. ಇದನ್ನು ಕೈನಿಂದ ಕಲಸಿದ್ರನ ಇದು ಚಂದಗ ಮಿಕ್ಸ್ ಆಕತಿ. ನೀವು ಬೇಕಂದ್ರೆ ಇಲ್ಲಿ ಹಾಲಿನ ಬದ್ಲಿ ನೀರೂ ಹಾಕ್ಬೋದು, ಆದ್ರೆ ಹಾಲು ಹಾಕಿದ್ರೆ ಇದು ಬಹಳ ರುಚಿ ಆಕತಿ. ಅದಕ್ಕೆ ಆದಷ್ಟು ಹಾಲು ಹಾಕಿನ ಇದನ್ನು ತಯಾರಿಸ್ರಿ. ಇದನ್ನು ನಾವು ಎಷ್ಟು ಈ ರೀತಿ ಮಿದ್ದಿ ಮಿದ್ದಿ ಕಲಿಸ್ತೇವೆ ನೋಡ್ರಿ, ಅಷ್ಟ ಬ್ಯಾಟರ್ ಬಹಳ ಚಂದಗ ಮಿಕ್ಸ್ ಆಕತಿ. ಬ್ಯಾಟರ್ ಕನ್ಸಿಸ್ಟೆನ್ಸಿ ಯಾವ ರೀತಿ ಇರಬೇಕು ಅನ್ನೋದು ಲಾಸ್ಟಿಗೆ ತೋರಿಸ್ತೀನಿ. ನೀವಿಲ್ಲಿ ನೋಡಾಕತ್ತಿರ್ಬೋದು ನೋಡ್ರಿ, ಆಲ್ಮೋಸ್ಟ್ ಪೂರ್ತಿ 1 ಕಪ್ನಷ್ಟು ಹಾಲು ನಮ್ಗೆ ಇಲ್ಲಿ ಬೇಕಾಗೈತಿ. ಇದು ನೋಡ್ರಿ ಹಿಂಗೆ ಒಂದು ಸ್ವಲ್ಪ ತೆಳ್ಳಗೆ ಇರಬೇಕು. ಮ್ಯಾಗಿಂದ ಹಾಕಿದಾಗ ನೋಡ್ರಿ ಈ ರೀತಿ ಇದು ಕಂಟಿನ್ಯೂಸ್ ಆಗಿ ಬೀಳಬೇಕು. ಈ ಥರ ಇದನ್ನು ಕಲಸ್ಕೊಂಡ ಮ್ಯಾಗ ಈಗ ಇದನ್ನು ಒಂದು 10 ನಿಮಿಷ ಹಿಂಗೆ ಮುಚ್ಚಿ ಇಡ್ರಿ. ಅದರಿಂದ ನಾವು ಇದ್ರಾಗ ಹಾಕಿರೋ ಚಿರೋಟಿ ರವೆ ಏನೈತೆ ನೋಡ್ರಿ, ಅದು ಚಂದಗ ನೆನಿತೈತಿ. 10 ನಿಮಿಷ ಆದ್ಮ್ಯಾಗ ಬ್ಯಾಟರ್ ನೋಡ್ರಿ ಚಂದಗ ನೆಂದೈತಿ. ನೆನದ ಮ್ಯಾಗ ಇದು ನಿಮ್ಗೆ ಒಂದು ಸ್ವಲ್ಪ ಗಟ್ಟಿ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಒಂದು 2ರಿಂದ 3 ಚಮಚೆಯಷ್ಟು ಹಾಲು ಹಾಕಿ ಇದನ್ನು ಕಲಸ್ಕೊಂಡು ತಗೋರಿ.
ಇದ್ರ ಕನ್ಸಿಸ್ಟೆನ್ಸಿ ಈಗಂತೂ ಪರ್ಫೆಕ್ಟ್ ಐತಿ, ಅಷ್ಟೊಂದು ಗಟ್ಟಿ ಆಗಿಲ್ಲ. ಈಗ ಇದರಿಂದ ನಾವು ಪದಾರ್ಥ ತಯಾರಿಸ್ಬೋದು. ನಾನು ಗ್ಯಾಸ್ ಮ್ಯಾಗ ಮುಂಚೆನ ಎಣ್ಣೆ ಬಿಸಿ ಮಾಡಾಕಿಟ್ಟಿದ್ದೆ ನೋಡ್ರಿ. ಈ ರೀತಿ ಒಂದು ಸೌಟ್ನಷ್ಟು ಬ್ಯಾಟರ್ ಎಣ್ಣೆ ಒಳಗೆ ಹಾಕ್ರಿ. ಇದನ್ನು ಸ್ಪ್ರೆಡ್ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಇದು ತಾನ ಅಗ್ಲ ಆಕತಿ. ಕೆಳಗಿನ ಸೈಡ್ ಬೆಂದು ಇದು ತಳ ಬಿಡ್ತೈತೆ ನೋಡ್ರಿ. ಆಗ ಸೌಟ್ನಿಂದ ಇದ್ರ ಮ್ಯಾಗ ನಾನಿಲ್ಲಿ ತೋರ್ಸಾಕತ್ತೇನಲ್ಲ, ಈ ರೀತಿ ಎಣ್ಣೆ ಹಾಕ್ತಾನೆ ಇದನ್ನು ಫ್ರೈ ಮಾಡ್ರಿ, ಅಂದ್ರೆ ಇದು ಉಬ್ತೈತಿ. ಪರ್ಫೆಕ್ಟ್ ನೋಡ್ರಿ, ಎಷ್ಟು ಚಂದ ಉಬ್ತು. ಈಗ ಕೆಳಗಿನ ಸೈಡ್ ಇದು ಫ್ರೈ ಆಗೈತೆ ಅನ್ಸಿದಾಗ ನಿಧಾನಕ್ಕೆ ಹೊಳಸಿ ಹಾಕ್ರಿ. ಎರಡು ಸೈಡ್ ಹೊಳಸಿ ಹಾಕ್ತಾನೆ ಇದನ್ನು ಡಾರ್ಕ್ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊರಿ. ನಾನು ಇದನ್ನು ತೋರ್ಸಾಕ ಒಂದ ಫ್ರೈ ಮಾಡಿದ್ದೆ, ನೀವು ಒಂದ ಸತಿ ಬಾಳ್ಗ್ಯಾಗ ಎಷ್ಟು ಆರಾಮಾಗಿ ಸಾಲ್ತವು ಅಷ್ಟು ಹಾಕ್ಬೋದು. ನೋಡ್ರಿ, ಇದು ರೆಡಿ ಐತಿ. ಈ ರೀತಿ ಇದು ಎರಡು ಸೈಡ್ ಚಂದಾಗ ಫ್ರೈ ಆದ್ಮ್ಯಾಗ ಎಣ್ಣೆ ಬಸ್ತು ತೆಗೆದು ನಾನಿಲ್ಲಿ ತೋರ್ಸಾಕತ್ತೇನೆ ನೋಡ್ರಿ. ಹಿಂಗೆ ಒಂದು ಸ್ವಲ್ಪ ಪ್ರೆಸ್ ಮಾಡ್ರಿ, ಅಂದ್ರೆ ಇದ್ರಾಗಿನ ಎಕ್ಸ್ಟ್ರಾ ಎಣ್ಣೆ ಹೊಕ್ಕತಿ. ಸೂಪರ್ ನೋಡ್ರಿ, ಇದು ರೆಡಿ ಐತಿ. ಈ ರೀತಿ ಇದನ್ನು ತಯಾರಿಸಿ ಆರಾಮಾಗಿ 2 ವಾರ ಇಟ್ಟು ತಿನ್ಬೋದು, ಇದು ಕೆಡಂಗಿಲ್ಲ. ಇವನ್ನ ನೀವು ಒಂದ ಸತಿ ಒಂದು ಎರಡು ಮೂರನ್ನು ತಯಾರಿಸ್ಬೋದು. ಮುಂಚೆ ನೋಡ್ರಿ, ಒಂದು ಸೌಟ್ನಷ್ಟು ಬ್ಯಾಟರ್ ಈ ರೀತಿ ಹಾಕಿ ಇದು ಕೆಳಗಿನ ಸೈಡ್ ಫ್ರೈ ಆದ್ಮ್ಯಾಗ ಹಿಂಗೆ ಮ್ಯಾಗ ತೇಲ್ತೈತೆ ನೋಡ್ರಿ. ಆಗ ಮ್ಯಾಗಿಂದ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತಾ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ತಗೋರಿ. ಇದು ಪೂರ್ತಿ ಈ ರೀತಿ ಉಬ್ಬಬೇಕು. ಈ ರೀತಿ ಉಬ್ಬಿದ ಮ್ಯಾಗ ಇದು ಕೆಳಗೆ ಫ್ರೈ ಆಗೈತೆ ಅನ್ಸಿದಾಗ ಹೊಳಸಿ ಹಾಕ್ರಿ. ನೋಡ್ರಿ, ಈ ರೀತಿ ಇದಕ್ಕೆ ಹೊಂಬಣ್ಣ ಬರಬೇಕು. ಈಗ ಇದು ಫ್ರೈ ಆಕತಿ. ಇದು ಫ್ರೈ ಆಗಲಿ. ಈ ರೀತಿ ಇನ್ನೊಂದು ಸೌಟ್ನಷ್ಟು ಬ್ಯಾಟರ್ ಹಾಕ್ರಿ. ಈ ಥರ ಇವನ್ನ ಒಂದಾದ್ಮ್ಯಾಗ ಒಂದು ಹಾಕಿ ಫ್ರೈ ಮಾಡಿಕೊಂಡು ತಯಾರಿಸ್ಕೊಂಡು ತಗೋರಿ. ಇವನ್ನ ಹಾಕಿದ ಮ್ಯಾಗ ಸೌಟ್ನಿಂದ ಈ ರೀತಿ ಎಣ್ಣೆ ಹಾಕಿ ಇವು ಉಬ್ತವ್ ನೋಡ್ರಿ. ಆಗ ಹೊಳಸಿ ಹಾಕಿ ಇನ್ನೊಂದು ಸ್ವಲ್ಪ ಬ್ಯಾಟರ್ ಹಾಕ್ರಿ. ನೋಡ್ರಿ, ನಾವು ಮೊದಲನೇ ಸತಿ ಹಾಕಿರೋ ಬ್ಯಾಟರ್ ಚಂದಾಗ ಬೆಂದೈತಿ. ಇದನ್ನು ಅದೇ ರೀತಿ ಎಣ್ಣೆ ಬಸ್ತು ತೆಗೆದು ಒಂದು ಸ್ವಲ್ಪ ಪ್ರೆಸ್ ಮಾಡಿ ತಗೋರಿ. ಪರ್ಫೆಕ್ಟ್ ನೋಡ್ರಿ, ಇದು ರೆಡಿ ಐತಿ. ಈ ರೀತಿ ಇವನ್ನ ಒಂದಾದ್ಮ್ಯಾಗ ಒಂದು ತಯಾರಿಸಿ ನೀವು ಮ್ಯಾಗ ಬೇಕಂದ್ರೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಸ್ಪ್ರೆಡ್ ಮಾಡಿ ಇವನ್ನ ಸರ್ವ್ ಮಾಡ್ಬೋದು. ಭಾಳ ರುಚಿ ಆಕ್ಕವು, ಒಂದ್ಸತಿ ಮಾಡ್ಕೊಂಡು ತಿನ್ರಿ. ಇದೇ ರೀತಿ ಇನ್ಸ್ಟಂಟ್ ಆಗಿ ತಯಾರಿಸುವಂಥ ಬಹಳಷ್ಟು ಸಿಹಿ ರೆಸಿಪೀಸ್ನ ನಾನು ಇದಕ್ಕೂ ಮುಂಚೆನೂ ನಿಮ್ಮ ಜೊತೆ ಶೇರ್ ಮಾಡೀನಿ. ಆ ಎಲ್ಲ ರೆಸಿಪೀಸ್ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ, ಖಂಡಿತ ಒಂದ್ಸತಿ ಚೆಕ್ ಮಾಡಿರಿ. ಸೊ ಇವತ್ತು ನಾನು ತೋರಿಸಿಕೊಟ್ಟಿರೋ ಈ ರೆಸಿಪಿ ನಿಮ್ಮೆಲ್ಲರಿಗೂ ಚಲೋ ಅನ್ಸೈತೆ ಅಂತ ಅನ್ಕೊತೀನಿ. ರೆಸಿಪಿ ಚಲೋ ಅನ್ಸಿದ್ರೆ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಹಂಗೆ ಫ್ಯಾಮ್ಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ಇದೇ ಥರದ ಇನ್ನಷ್ಟು ರೆಸಿಪೀಸ್ಗಾಗಿ ನಮ್ಮ ಚಾನಲ್ Shravani Adugemane ಸಬ್ಸ್ಕ್ರೈಬ್ ಮಾಡ್ಕೊರಿ. ಭೇಟಿ ಆಗೋಣಂತ ಮತ್ತೊಂದು ಹೊಸ ರುಚಿಯಾಗಿರೋ ಯೂಸ್ಫುಲ್ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಕ್ಕೊಂತಿರ್ರಿ, ತಿನ್ಕೊಂತಿರ್ರಿ, ಖುಷಿಯಾಗಿರ್ರಿ.